ವಿರಾಜಪೇಟೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮೂವತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಮುಖ್ಯ ಶಿಕ್ಷಕರಿಗೆ ಜೇನುನೊಣಗಳು ಕಚ್ಚಿವೆ. ಎಲ್ಲ ವಿದ್ಯಾರ್ಥಿಗಳಿಗೆ ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮುಖ್ಯ ಶಿಕ್ಷಕಿ ಅಂದಂಬ ಪೀಡಿಯವರಿಗೆ ಜೇನುಹುಳು ಕಚ್ಚಿದೆ ಎಂದು ತಿಳಿದುಬಂದಿದೆ. ಸರ್ಕಾರಿ ಆಸ್ಪತ್ರೆಗೆ ನಗರ ಠಾಣಾಧಿಕಾರಿ ಪ್ರಮೋದ್ ಕುಮಾರ್ ಅವರು ಭೇಟಿ ನೀಡಿ ಪರಿಶೀಲಿಸಿದರು.
ಶ್ರೀಕಾಂತ್ ಯಾರು? ಶ್ರೀಕಾಂತ್, ಪ್ರಶಾಂತ್.
ಆಗಿದೆ, ರಂಜನ್ಗೆ ಆಗಿದೆ, ಆಗಿದೆ. ಒಂದಾಯ್ತು, ಇನ್ನೊಂದು ತಗೋಬೇಕು. ಇನ್ನೊಂದಿದೆ, ಒಂದಾಯ್ತು, ಇನ್ನೊಂದಿದೆ.
ಮೇಡಮ್, ಏನಾಗಿದ್ದು? ನಿಮ್ದು ಯಾವ school teacher?
G M P school, Virajpet.
ಹಾಂ, ಏನಾಗಿದೆ ಮೇಡಮ್?
ಬೆಳಿಗ್ಗೆ ಪ್ರೇಯರ್ ಬೆಳಿಗ್ಗೆ ಪ್ರೇಯರ್ ಆದಮೇಲೆ ಮಕ್ಕಳನ್ನ ಹಾಲು ಕುಡಿದು ಕಳಿಸುವಾಗ ಗದ್ದೆ ಕಡೆಯಿಂದ ಎಲ್ಲಿದ್ದು ಜೇನುಹುಳಗಳು ಬಂತು.
ಹಾಂ.
ಸಡನ್ನಾಗಿ ಮಕ್ಕಳಿಗೆಲ್ಲ ಕಚ್ಚಿತು. ಕೂಡ ನಾವು ಕೂಡ ಅವಾಯ್ಡ್ ಮಾಡಿದ್ವಿ. ಹಾಗೆ ಒಂದು ಮೂವತ್ತು ಮಕ್ಕಳಿಗೆ ಒಂದೊಂದು ಎರಡೆರಡು ಜೇನುಹುಳ ಕಚ್ಚಿದೆ. ನಾವು ಅವಾಯ್ಡ್ ಮಾಡೋಕ್ಕೋಗಿ ನಮಗೂ ಒಂದು ನಾಲ್ಕು ಜೇನುಹುಳ ಕಚ್ಚಿದೆ. ಈಗ ಮಕ್ಕಳನ್ನೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ ನಾವು.
ಎಷ್ಟು ಮಕ್ಕಳಿಗೆ ಮೇಡಮ್?
ಇನ್ಫಾರ್ಮ್ ಮಾಡಿ.
ಎಷ್ಟು ಮಕ್ಕಳಿಗೆ ಮೇಡಮ್? ಮೂವತ್ತು ಮಕ್ಕಳಿಗೆ ಕಚ್ಚಿದೆ.
ಟ್ವೆಂಟಿ ಕೊಂಡು ಮಕ್ಕಳೆಲ್ಲ ಹನಿ ಬಿ ಕಚ್ಚಿದೆ.
ಹಾಂ, ಸಾಕು.